ದೇಶ ವಿದೇಶದಲ್ಲಿ ಹೆಸರುವಾಸಿಯಾಗಿರುವಂಥ Haveri ಜಿಲ್ಲೆಯ Byadagi ಮೆಣಸಿನಕಾಯಿ ಮಾರುಕಟ್ಟೆ ನಿನ್ನೆ ಅಕ್ಷರಶಃ ರಣರಂಗವಾಗಿತ್ತು. ಇದಕ್ಕೆ ಪ್ರಮುಖ ಕಾರಣ ಏನಪ್ಪ ಅಂದರೆ, ಮೆಣಸಿನಕಾಯಿ ದರದಲ್ಲಿ ದಿಢೀರಂತ ಕುಸಿತ ಆಯಿತು ಅನ್ನುವಂಥ ಹಿಟ್ಟಿನಲ್ಲಿ ನಿಟ್ಟಿನಲ್ಲಿ ನಿನ್ನೆ ಏಕಾಏಕಿ ಎ ಪಿ ಎಂ ಸಿಯ ಕಚೇರಿಗೆ ಮುತ್ತಿಗೆ ಹಾಕಿದಂಥ ರೈತರು ಅಲ್ಲಿರುವಂಥ ಪೀಠೋಪಕರಣಗಳನ್ನು ಧ್ವಂಸ ಮಾಡಲಿಕ್ಕೆ ಮುಂದಾದರು. ಆ ಸಂದರ್ಭದಲ್ಲಿ ಏನು ಫೈರ್ ಇಂಜಿನ್ ಗಾಡಿ ಏನು ಬಂದಿತ್ತು, ಆ ಬೆಂಕಿಯನ್ನು ನಂದಿಸಲಿಕ್ಕೆ ಅಂತೇಳಿ ಏನು ಫೈರ್ ಇಂಜಿನ್ ಗಾಡಿ ಬಂದಿತ್ತು, ಆ ಗಾಡಿಗೂ ಕೂಡ ಆಕ್ರೋಶಗೊಂಡಂಥ ರೈತರು ಬೆಂಕಿ ಹಚ್ಚುವಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಹತ್ತಕ್ಕೂ ಹೆಚ್ಚು ವಾಹನಗಳು, ಅಂದರೆ ಎ ಪಿ ಎಂ ಸಿಗೆ ಸಂಬಂಧಪಟ್ಟ ವಾಹನಗಳಿಗೆ ಬೆಂಕಿ ಹಚ್ಚುವಂಥ ಕೆಲಸವನ್ನು ಮಾಡಿದರು. ಜೊತೆಗೆ ಎ ಪಿ ಎಂ ಸಿ ಮಾರುಕಟ್ಟೆಗೆ ಕಲ್ಲು ಎಸೆಯೋದ್ರ ಮುಖಾಂತರ ಏನು ಗಾಜನ್ನು ಪುಡಿ ಪುಡಿ ಮಾಡುವಂಥ ಕೆಲಸವನ್ನು ಕೂಡ ಮಾಡಿದರು. ಸಿಕ್ಕ ಸಿಕ್ಕವರ ಮೇಲೆ ಕಲ್ಲು ಎಸೆಯುವಂಥ ಕೆಲಸವನ್ನು ಕೂಡ ರೈತರು ಮುಂದಾದರು. ಆ ಆ ಸಂದರ್ಭದಲ್ಲಿ ಬಂದಂಥ ಪೊಲೀಸರ ಮೇಲೂ ಕೂಡ ಹಲ್ಲೆ ನಡೆಸುವಂಥ ಕೆಲಸವನ್ನು ಆಕ್ರೋಶಗೊಂಡ ರೈತರು ಮಾಡಿರುವಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಏನಪ್ಪ ಅಂತಂದರೆ, ಏನು ಮೆಣಸಿನಕಾಯಿ ದರದಲ್ಲಿ ದಿಢೀರಂತ ಕುಸಿತ ಆಯಿತು ಅಂತೇಳಿ. ಏನು ಕಳೆದ ವಾರ ಅತಿ ಹೆಚ್ಚು ಮಾರುಕಟ್ಟೆಯ ಇತಿಹಾಸದಲ್ಲೇ ಅತಿ ಹೆಚ್ಚು ಆವಕ ಆಗಿತ್ತು. ಎಂಟು ಲಕ್ಷ ಎಂಟು ಲಕ್ಷಕ್ಕೂ ಅಧಿಕ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಚೀಲಗಳು ಆವಕ ಆಗಿದ್ವು. ಹೀಗಾಗಿ ಸಹಜವಾಗಿ ವರ್ತಕರು ಮಾರ್ಕೆಟನ್ನು ಬಂದಿಟ್ಟಿದ್ರು. ಅಂದರೆ ಎರಡು ವಾರ Market ಬಂದಿತ್ತು. ಹೀಗಾಗಿ ನಿನ್ನೆ ಏನು ಸೋಮವಾರ ಮತ್ತೆ Market ಆರಂಭವಾಯಿತು. ಆರಂಭವಾದಂತೆ ಎಂದಿನಂತೆ ಸಹಜವಾಗಿ ಮತ್ತೆ ಅತಿ ಹೆಚ್ಚು ಆವಕ ಆಗಿರುವಂಥ ಹಿನ್ನೆಲೆಯಲ್ಲಿ, ಜೊತೆಗೆ ಮಾರುಕಟ್ಟೆಗೆ ಬಂದಂಥ ಮೆಣಸಿನಕಾಯಿಯಲ್ಲಿ ಕೆಲವೊಂದಿಷ್ಟು ಕ್ವಾಲಿಟಿ ಸರಿಯಾಗಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ವರ್ತಕರು ಏನು ದರದಲ್ಲಿ ಕಡಿಮೆ ಆಗಿತ್ತು. ಇದರ ಇದರಿಂದ ಆಕ್ರೋಶಗೊಂಡಂಥ ರೈತರು ಕಳೆದೊಂದು ವಾರದಿಂದ Byadagi ಮೆಣಸಿನಕಾಯಿ ಮಾರುಕಟ್ಟೆಯಲ್ಲೇ ಇದ್ದರೂ ಕೂಡ ನಮಗೆ ಸರಿಯಾಗಿ ಸ್ಪಂದಿಸ್ತಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ರೈ ರೈತರು ಕಿಡಿಗೇಡಿಗಳು ರೈ ಕಿಡಿಗೇಡಿ ರೈತರು ಅವರ ಮೇಲೆ ಕಲ್ಲು ತೂರಾಟವನ್ನು ಕೆಲಸವನ್ನು ಮಾಡಿದ್ರು. ನೀವು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಎ ಪಿ ಎಂ ಸಿ ಮಾರುಕಟ್ಟೆಯ ಮುಂಭಾಗದಲ್ಲಿರುವಂಥದ್ದು. ಏನು ಮಾರುಕಟ್ಟೆ ಒಳಗಡೆ ಕಲ್ಲು ತೂರಿ ಇಲ್ಲಿ ಮುಂಭಾಗದಲ್ಲಿ ನೋಡ್ತಾ ಇರ್ಬೋದು. ಮುಂಭಾಗದಲ್ಲಿ ನಿಂದಿರಿಸಿದಂಥ ವರ್ತಕರ ಸಂಘದ ಏನು ಅಧ್ಯಕ್ಷರ ಕಾರ ಅಂಥೇಳಿ ಅನಿಸುತ್ತೆ, ಅವರ ಕಾರನ್ನ ಬೆಂಕಿ ಹಚ್ಚುವಂಥ ಕೆಲಸವನ್ನ ಮಾಡಿದ್ರು. ಏನ ಅದೃಷ್ಟವಶಾತ್ ಆ ಕಾರಲ್ಲಿ ಯಾರೂ ಇಲ್ಲ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿದ್ದು ಏನಂತಂದ್ರೆ, ಇಡೀ ಎ ಪಿ ಎಂ ಸಿ ಕಚೇರಿ ಏನಿದೆ ಆ ಕಚೇರಿ ಕೂಡ ಧ್ವಂಸವಾಗಿರುವಂಥದ್ದು. ಇಲ್ಲಿರುವಂಥ ಸಿಬ್ಬಂದಿಗಳನ್ನ ಲಾಕ್ ಮಾಡಿ ಏನಾದರೂ ಬೆಂಕಿಯನ್ನ ಇಟ್ಟಿದ್ರೆ ಅದೆಷ್ಟು ಜನ ಸಾವನ್ನು ಅನುಭವಿಸ್ತಿದ್ರು ಅನ್ನುವಂಥದ್ದನ್ನ ಹೇಳಲಿಕ್ಕೆ ಸಾಧ್ಯವಿಲ್ಲ. ಅಷ್ಟು ಆಕ್ರೋಶಕ್ಕೆ ಒಳಗಾಗಿದ್ರು. ಆದರೆ ಇಲ್ಲಿರುವಂಥ ವರ್ತಕರು ಹೇಳುವಂಥದ್ದು ಏನಂತಂದ್ರೆ, ನಿನ್ನೆ ಗಲಾಟೆ ಮಾಡಿದಂಥ ಏನು ರೈತರು ಅಂತ ಅನ್ನುವ ನಿಟ್ಟಿನಲ್ಲಿ ಹೇಳ್ತಾ ಇದ್ರೆ ಅವರು ರೈತರಲ್ಲ ಅನ್ನುವಂಥ ಮಾತುಗಳನ್ನ ವರ್ತಕರು ಹೇಳ್ತಾ ಇರೋದು. ಯಾಕಂದ್ರೆ ಇಲ್ಲಿ ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು, ಯಾವೊಬ್ಬ ರೈತರು ಕೂಡ ಮಾಡಲಂಥ ದುಷ್ಕೃತ್ಯವನ್ನ ನಿನ್ನೆ ಬಂದಂಥ ಕಿಡಿಗೇಡಿ ರೈತರು ಮಾಡಿದ್ದಾರೆ ಅನ್ನುವಂಥ ಆರೋಪಗಳನ್ನ ಮಾಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು, ಎಲ್ಲ ಪೀಠೋಪಕರಣಗಳನ್ನ ಧ್ವಂಸ ಮಾಡಿರುವಂಥದ್ದು, ಕೋಟ್ಯಾಂತರ ರೂಪಾಯಿ ಆಸ್ತಿ ಪಾಸ್ತಿ ಹಾನಿ ಮಾಡಿದ್ದಾರೆ ಅನ್ನುವಂಥ ಮಾತುಗಳು ಈಗ ಕೇಳಿ ಬರ್ತದೆ. ಹನ್ನೆರಡಕ್ಕೂ ಅಧಿಕ ವಾಹನಗಳನ್ನ ಸುಟ್ಟಿದ್ದಾರೆ. ಜೊತೆಗೆ ಕಡತಗಳು ಏನಿದ್ವು ಈ ಎ ಪಿ ಎಂ ಸಿಗೆ ಸಂಬಂಧಪಟ್ಟ ಕಡತಗಳನ್ನು ಸುಟ್ಟಿರುವಂಥದ್ದು. ಜೊತೆಗೆ ದಾಖಲೆಗೆ ಅವರು ಯಾರು ಘಟನೆ ಮಾಡಿದ್ರು ಅದು ಗೊತ್ತಾಗಬಾರ್ದು ಅಂತೇಳಿ ಇಲ್ಲಿರುವಂಥ ಸಿ ಸಿ ಟಿ ವಿಯನ್ನು ಧ್ವಂಸ ಮಾಡುವಂಥದ್ದು, ಜೊತೆಗೆ ಅದರಲ್ಲಿ ಅದಕ್ಕೆ ಸಂಬಂಧಪಟ್ಟ ಸಲಕರಣೆಗಳನ್ನು ಕೂಡ ಕಿತ್ತುಕೊಂಡು ಹೋಗ್ತಾ ಇರುವಂಥದ್ದು ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ. ನಿನ್ನೆ ಸಂಜೆ ನಾಲ್ಕೂವರೆ ಸುಮಾರಿಗೆ ನಡೆದಂಥ ಗಲಾಟೆ ಸಂಜೆ ಹನ್ನೊಂದು ಗಂಟೆ ಆದರೂ ಕೂಡ ಬಗೆಹರಿದಿರಲಿಲ್ಲ. ಆಗ ಸ್ಥಳಕ್ಕೆ ಬಂದಂಥ ಎಸ್ ಪಿ ಅಂಶಿಕುಮಾರ್ ಆಗಿರ್ಬೋದು, ಡಿ ಸಿ ಜಿಲ್ಲಾಧಿಕಾರಿಗಳಂಥ ರಘುನಂದನ್ ಮೂರ್ತಿ ಇರ್ಬೋದು, ಏನು A D G P Thyagarajan ಇರ್ಬೋದು, ಎಲ್ಲರೂ ಕೂಡ ಸ್ಥಳದಲ್ಲಿ ಮುಖಾಮುಡಿ ರೈತರ ಜೊತೆ ಮಾತುಕತೆಯನ್ನು ಮಾಡಿದ್ರು. ಇಂದು ಏನು ಇವತ್ತು ಮತ್ತೆ ರೀಟೆಂಡರ್ ಮಾಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ರೈತರಿಗೆ ಭರವಸೆ ಕೊಟ್ಟ ನಂತರ ಆ ರೈತರು ಪ್ರತಿಭಟನೆಯನ್ನು ಹಿಂದಕ್ಕೆ ತೆಗೆದುಕೊಂಡ್ರು. ಆದರೆ ನಿನ್ನೆ ಮಾಡಿರುವಂಥ ಏನು ದುಷ್ಕೃತ್ಯ ಏನಿದೆ, ಈ ಈ ಕಚೇರಿಗೆ ಬೆಂಕಿ ಹಚ್ಚಿರುವಂಥ ಘಟನೆ ಏನಿದೆ, ಇದು ಮಾರುಕಟ್ಟೆ ಇತಿಹಾಸದಲ್ಲೇ ಎಂದೂ ನಡೆದಿರಲಿಲ್ಲ. ಆದರೆ ನಿನ್ನೆ ಏನಾದರೂ ಒಬ್ಬ ವ್ಯಕ್ತಿ ಅಥವಾ ರೈತನೇ ಒಳಗೆ ಸಿಕ್ಕೊಂಡಿದ್ರೆ ಅವರ ಪ್ರಾಣ ಪ್ರಾ ಜೀವವೇ ಹೋಗುವಂಥ ಪರಿಸ್ಥಿತಿ ಇತ್ತು. ಆದರೆ ರೈತರು ಯಾಕೆ ಈ ರೀತಿ ವರ್ತಿಸಿದ್ರು ಅಂತಂದರೆ ದಿಢೀರ್ ಅಂತೇಳಿ ಬೆಲೆಯಲ್ಲಿ ಕುಸಿತವಾಗಿರುವಂಥದ್ದು. ಯಾಕೆ ಕಳೆದ ವಾರ ಮೂರು ಮೂರು ವಾರಗಳಿಂದ Market ಬಂದಿತ್ತು, ಜೊತೆಗೆ ಏನು ಮೂವತ್ತು ಸಾವಿರ ರೂಪಾಯಿ ಇದ್ದಂಥ ಮೆಣಸಿನಕಾಯಿ ದರದಲ್ಲಿ ದಿಢೀರಂತ ಕುಸಿತ ಆಯಿತು, ಇಪ್ಪತ್ತು ಸಾವಿರ ಆಯಿತು, ಇಪ್ಪತ್ತು ಸಾವಿರದಿಂದ ಹನ್ನೆರಡು ಸಾವಿರ ಆಯಿತು. ಹೀಗಾಗಿ ಬರಗಾಲದಲ್ಲಿ ಕಷ್ಟಪಟ್ಟ ಬೆಳೆದಂಥ ಬೆಳೆಗೆ ಸೂಕ್ತ ಬೆಲೆಯನ್ನು ಕೊಡ್ತಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಆಂಧ್ರದಿಂದ ಬಂದಂಥವ್ರು, ಬಳ್ಳಾರಿಯಿಂದ ಬಂದಂಥವ್ರು, ತಮಿಳುನಾಡಿನಿಂದ ಬಂದಂಥವ್ರು, ರಾಜ್ಯ ಹೊರ ರಾಜ್ಯದಿಂದ ಬಂದಂಥ ರೈತರು ಆಕ್ರೋಶಕ್ಕೆ ಒಳಗಾದರು. ಆದರೆ ವರ್ತಕರು ಹೇಳೋದು ಇಷ್ಟೇ, ಸೆಕೆಂಡ್ ಏನಂದರೆ ಕ್ವಾಲಿಟಿ ಚೆನ್ನಾಗಿರಲಿಲ್ಲ, ಕೆಲವೊಂದಿಷ್ಟು ಇದರಲ್ಲಿ ಅಂಗಡಿಗಳಲ್ಲಿ ಈ ರೀತಿ ಆಗಿದೆ, ಆದರೆ ಅದನ್ನು ಕೂತು ಬಗೆಹರಿಸಬಹುದಾಗಿತ್ತು. ಆದರೆ ಇಷ್ಟು ಉಗ್ರ ಸ್ವರೂಪವನ್ನು ರೈತರು ಪಡೆದುಕೊಳ್ಳಬಾರ್ದಾಗಿತ್ತು, ಇವರು ನಮ್ಮ ರೈತರಲ್ಲ ಅನ್ನುವಂಥ ನಿಟ್ಟಿನಲ್ಲಿ ವರ್ತಕರು ಹೇಳ್ತಾ ಇರುವಂಥದ್ದು. ಒಟ್ಟಾರೆ ಬೂದಿ ಮುಚ್ಚಿದ ಕೆಂಡದಂತೆ Byadagi ಮೆಣಸಿನಕಾಯಿ ಮಾರುಕಟ್ಟೆ ಇರುವಂಥದ್ದು. ಇಂದು ಕೂಡ ರೀಟೆಂಡರ್ ಆಗುತ್ತೆ. ಈ ರೀಟೆಂಡರ್ನಲ್ಲಿ ಏನಾದರೂ ದರದಲ್ಲಿ ಮತ್ತೆ ಅದೇ ರೀತಿ ಆದರೆ ಮತ್ತೆ ಉಗ್ರ ಸ್ವರೂಪವನ್ನು ಪಡೆಯುವಂಥ ಪರಿಸ್ಥಿತಿ ಇದೆ. ಹೀಗಾಗಿ Byadagi ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ಬಿಗಿ Police ಬಂದೋಬಸ್ತನ್ನು ಮಾಡಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ರೀಟೆಂಡರ್ ಆರಂಭವಾಗುತ್ತೆ. ಇದು ಅದು ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾದಂಥ ಏನಂದರೆ, ಈ ಘಟನೆಯಲ್ಲಿ ಭಾಗಿಯಾದಂಥ ಇಪ್ಪತ್ತೈದಕ್ಕೂ ಹೆಚ್ಚು ರೈತರನ್ನ ಈಗ ಪೊಲೀಸರು ವಶಕ್ಕೆ ಪಡೆದುಕೊಂಡಿರುವಂಥದ್ದು. ಅವರ ಜೊತೆ ಈ ಘಟನೆಗೆ ಪ್ರಮುಖ ಕಾರಣವನ್ನು ಕೂಡ ಕೇಳ್ತಾ ಇದ್ದು, ಒಟ್ಟಾರೆ Byadagi ಮಾರುಕಟ್ಟೆ ಇತಿಹಾಸದಲ್ಲೇ ನಡಿ ಕಂಡು ಕೇಳೇರಿಯದಂಥ ಘಟನೆ ನಿನ್ನೆ ನಡೆದಿದೆ. ಯಾ ಅದೃಷ್ಟವಶಾತ್ ಯಾರ್ದಿಗೂ ಪ್ರಾಣಹಾನಿಯಾಗಿಲ್ಲ, ಆದರೆ ಸಾರ್ವಜನಿಕ ಆಸ್ತಿ ಪಾಸ್ತಿ ಕೂಡ ಹಾನಿಯಾಗಿರುತ್ತದೆ. ಇನ್ನೇನು ಮಾರುಕಟ್ಟೆಯಲ್ಲಿ ರೀಟೆಂಡರ್ ನಡೆಯುತ್ತೆ, ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, T V nine, Haveri.